ರೈತ ಬಾಂಧವರೇ, ಈಗ ಆಲ್ರೆಡಿ ನಿಮ್ ತೋಟದಲ್ಲಿ ಕಟ್ ಕುಟ್ ಕಟ್ ಕುಟ್ ಅಂತ ಶಬ್ದ ಕೇಳ್ತಾ ಇರ್ಬೇಕಲ್ಲ. ಯಾಕೆ ಮಾತು ಅಂತಂದ್ರೆ, ಯಾರ ತೋಟದಲ್ಲಿ ಈ ಗೊಣ್ಣೆ ಹುಳುಗಳ ಕಾಟ ಇರುತ್ತಲ್ಲ ಅವ್ರಿಗೆ ಈ ಶಬ್ದ ಚಿರಪರಿಚಿತ. ಹಾಗೆ ಈ ಶಬ್ದ ಕೇಳ್ತಾ ಇದ್ದಂತೆ ಎದೆಯಲ್ಲಿ ಸಂಕಟ ಹುಟ್ಟುತ್ತೆ. ಯಾವಾಗಪ್ಪ ಈ ಗೊಣ್ಣೆ ಹುಳುಗಳು ನಮ್ ತೋಟದಿಂದ ಬಿಟ್ಟು ಹೋಗುತ್ತೆ? ವಿವಿಧ ರೀತಿಯಾದಂತ ರಾಸಾಯನಿಕ ಸ್ಪ್ರೇಗಳನ್ನ ತಂದು ತಂದು ಸ್ಪ್ರೇ ಮಾಡದೆ, ರಾಸಾಯನಿಕ ಗೊಬ್ಬರಗಳನ್ನ ಹಾಕಿದೆ, ಆದ್ರೆ ಈ ಗೊಣ್ಣೆ ಹುಳುಗಳು ಮಾತ್ರ ನಮ್ ತೋಟ ಬಿಟ್ಟು ಹೋಗ್ತಾನೆ ಇಲ್ಲ. ಏನ್ ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತಿದ್ರ. ಯೋಚನೆ ಮಾಡಕ್ ಹೋಗ್ಬೇಡಿ, ಇಲ್ಲಿ ಕೇಳಿ. ಈ ಕೆಟ್ಟ ಜೀವಾಣು ಗೊಣ್ಣೆ ಹುಳು ನೀವ್ ಎಷ್ಟೇ ರಾಸಾಯನಿಕ ಸ್ಪ್ರೇ ಗೊಬ್ಬರಗಳನ್ನ ತಂದ್ ತಂದ್ ಹಾಕಿದ್ರು ಅದರ ರೆಸಿಸ್ಟೆನ್ಸ್ ಪವರ್ ನ ಹೆಚ್ಚಿಗೆ ಮಾಡ್ಕೊಂತ ನಿಮ್ಮ ತೋಟದಲ್ಲೇ ಸರ್ವೈವ್ ಮಾಡ್ತಾ ಇರುತ್ತೆ. ಆದ್ರೆ ಬಿಟ್ಟೋಗೋ ಕೆಲಸ ಮಾತ್ರ ಮಾಡುದಿಲ್ಲ. ಸೊ ಹೀಗಾಗಿ ಈ ಕೆಟ್ಟ ಜೀವಾಣುವನ್ನ ಕೊಲ್ಲಲಿಕ್ಕೆ ಉಪಯುಕ್ತ ಜೀವಾಣು ಮೆಟರೈಸಮ್ ಅಂತ ಇದೆ. ಆ ಮೆಟರೈಸಮ್ ಅನ್ನ ನಿಮ್ಮ ತೋಟದಲ್ಲಿ ತಂದು ಬಿಟ್ಬಿಟ್ರೆ ಆಗ ಹೇಳದೆ ಕೇಳದೆ ಈ ಗೊಣ್ಣೆ ಹುಳು ಓಡ್ ಹೋಗುತ್ತೆ. ಹೇಗೆ ಅಂತ ಕೇಳಿದ್ರೆ ನೋಡಿ, ಈ ಮೆಟರೈಸಮ್ ಅನ್ನುವಂಥದ್ದು ಉಪಯುಕ್ತ ಶಿಲೀಂಧ್ರ. ಈ ಶಿಲೀಂಧ್ರಕ್ಕೆ ಫೇವರೇಟ್ ಫುಡ್ ಅಂತಂದ್ರೆ ಈ ಗೊಣ್ಣೆ ಹುಳ. ಈ ಗೊಣ್ಣೆ ಹುಳ ಎಲ್ಲಿ ಸಿಗುತ್ತೆ ನೋಡಿ, ಅಲ್ಲಿ ಹೋಗಿ ಈ ಮೆಟರೈಸಮ್ ಗೊಣ್ಣೆ ಹುಳದ ಮೇಲೆ ಹೋಗಿ ಕುತ್ಕೊಂಡು ಅದರ ಪ್ರಾಣ ಹಿಂಡಿ ಅದನ್ನ ಉಸಿರುಗಟ್ಟಿಸಿ ಅದನ್ನ ಸದೆ ಬಡಿಯುತ್ತೆ. ಸೊ ಹೀಗಾಗಿ ಜೈವಿಕವಾಗಿಯೇ ನೀವು ಈ ಗೊಣ್ಣೆ ಹುಳುಗಳನ್ನ ಕಂಟ್ರೋಲಿಗೆ ತರ್ಬೋದಲ್ವಾ? ನೀವು ಈ ಮೆಟರೈಸಮ್ ಅನ್ನುವಂತ ಈ ಜೈವಿಕ ಶಿಲೀಂಧ್ರಗಳನ್ನ ಬಳಕೆ ಮಾಡಿ ನೀವು ಗೊಣ್ಣೆ ಹುಳುಗಳನ್ನ ಓಡಿಸಿ. ಈ ಮೆಟರೈಸಮ್ ಅನ್ನೋ ಶಿಲೀಂಧ್ರನ ಎಲ್ಲಿ ಹೋಗ್ತರೋದು ಅಂತ ಹೇಳಿ ಯೋಚಿಸ್ಬೇಡಿ, ಅದಕ್ಕೂ ದಾರಿ ಇದೆ. ನೋಡಿ, ನೀವೇನಾದ್ರೂ ಪ್ರಾಮಾಣಿಕವಾಗಿ ಪ್ಯೂರ್ ಆಗಿ ಸಾವಯವ ಕೃಷಿನೇ ಮಾಡ್ತಾ ಇದ್ರೆ ನಿಮ್ಮ ತೋಟದಲ್ಲಿ ದೈವದತ್ತವಾಗಿ ಈ ಮೆಟರೈಸಮ್ ಅನ್ನುವಂತಹ ಉಪಯುಕ್ತ ಶಿಲೀಂಧ್ರ ನಿಮ್ ತೋಟದಲ್ಲಿ ಆಕ್ಟಿವ್ ಆಗಿರುತ್ತೆ. ಆಗ ಈ ಗೊಣ್ಣೆ ಹುಳುಗಳ ಕಾಟ ಅಂತೂ ಇರೋದಿಲ್ಲ. ಸೊ ಈಗ ನಾವು ರಾಸಾಯನಿಕ ಕೃಷಿಕರು ನಮ್ಮ ತೋಟದಲ್ಲಿ ಮೆಟರೈಸಮ್ ಅನ್ನೋ ಶಿಲೀಂಧ್ರ ಸಿಗೋದಿಲ್ಲ, ಯಾಕಂತಂದ್ರೆ ಈ ವಿಷ ಹಾಕಿ ಕೊಂದು ಬಿಟ್ಟಿದ್ದೀವಿ. ಏನ್ ಮಾಡೋದು ಅಂತ ಹೇಳಿ ಯೋಚಿಸ್ಬೇಡಿ. ನೋಡಿ, ನಿಮ್ಮ ಹತ್ತಿರದ ಕೃಷಿ ಕೇಂದ್ರಗಳಿರುತ್ತೆ, ಅಲ್ಲಿ ಹೋಗಿ ಈ ಮೆಟರೈಸಮ್ ಅನ್ನೋ ಸೂಕ್ಷ್ಮಾಣು ಜೀವಿನ ಕೊಡಿ ಅಂತ ಕೇಳಿ ಅವ್ರು ಕೊಟ್ಟೆ ಕೊಡ್ತಾರೆ. ಸೊ ಈ ಮೆಟರೈಸಮ್ ಅನ್ನೋ ಶಿಲೀಂಧ್ರದ ಮೂಲಕ ಈ ಗೊಣ್ಣೆ ಹುಳುಗಳನ್ನ ಓಡಿಸೋ ಕೆಲಸ ಮಾಡಿ. ಗೊಣ್ಣೆ ಹುಳುವನ್ನ ನಿಯಂತ್ರಣಕ್ಕೆ ತರೋದರ ಕುರಿತಾಗಿ ಡಿಟೇಲ್ಡ್ ಮಾಹಿತಿ ಬೇಕು ಅಂತಂದ್ರೆ ನಮ್ಮ ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನಲ್ ಅಲ್ಲಿ ಇದರ ಒಂದು ವಿಡಿಯೋ ಇದೆ, ಮಾಹಿತಿ ಇದೆ. ಸೊ ಅದನ್ನ ಹೋಗಿ ನೀವು ಚೆಕ್ ಮಾಡಿ ನೋಡ್ಬೋದು. ಅದರ ಜೊತೆಗೆ ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನಲ್ ನ ಫಾಲೋ ಮಾಡೋದನ್ನ ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.